ಆಯುರ್ವೇದದಲ್ಲಿ ಆರೋಗ್ಯ ರಕ್ಷಣೆಗಾಗಿ ನಾವು ಒಂದು ಡಿಫೆನ್ಸ್ ಸಿಸ್ಟಮ್ ಅಥವಾ ಒಂದು ಆರೋಗ್ಯಕರವಾಗಿರೋಂಥ ವ್ಯವಸ್ಥೆನ ಹೇಗೆ ಬೆಳೆಸೋದು ಅಂತ ಹೇಳಿಬಿಟ್ಟು ವಿಸ್ತಾರವಾಗಿ ಆಯುರ್ವೇದದ ಗ್ರಂಥದಲ್ಲಿ, ಅಂದರೆ ಚರಕ ಸಂಹಿತೆ ಆಗಲಿ ಸುಶ್ರುತ ಸಂಹಿತೆಯಲ್ಲಾಗಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಈ ಗ್ರಂಥದಲ್ಲಿ ಇದನ್ನು ಹೇಗೆ ಹೇಳಿದ್ದಾರೆ ಅಂತ ಹೇಳಿದ್ರೆ, ಇವಾಗ ಆಯುರ್ವೇದದಲ್ಲಿ ಇವಾಗ ಒಂದು ಕಾಯಿಲೆ ಬಂದರೆ ಅದಕ್ಕೆ ಏನು ಟ್ರೀಟ್ಮೆಂಟ್ ಕೊಡೋದು ಅಂತ ಹೇಳಿ ಚೆನ್ನಾಗಿ ಹೇಳಿದ್ದಾರೆ. ಆದರೆ ಕಾಯಿಲೆ ಬರದೇ ಇರೋ ಹಾಗೆ ನೋಡ್ಕೋಬೇಕಾದ್ರೆ ನಾವೇನು ಏನೆಲ್ಲ ಮಾಡಬೇಕು? ಇವಾಗ ಒಂದು ಕಾಯಿಲೆ ಬರಬಾರ್ದು ಅಂತ ಹೇಳಿ ಲಸಿಕೆ ಬಗ್ಗೆ ಹೇಳೇ ಇಲ್ಲ ಆಯುರ್ವೇದದಲ್ಲಿ. ಆದರೆ ನೀವು ದಿನನಿತ್ಯ ಏನು ಮಾಡೋದ್ರಿಂದ, ಅಂದರೆ ದಿನಚರ್ಯ ಅಂತ ಹೇಳ್ತೀವಿ. ಸೊ ಬೆಳಗಿಂದ ರಾತ್ರಿವರೆಗೂ ನಾವೇನೆಲ್ಲ ಮಾಡಬೇಕು, ಎಷ್ಟೊತ್ತಿಗೆ ಏಳಬೇಕು, ಎಷ್ಟೊತ್ತಿಗೆ ನಾವು ಸ್ನಾನ ಮಾಡಬೇಕು, ಎಷ್ಟೊತ್ತಿಗೆ ಊಟ ಮಾಡಬೇಕು, ಯಾವ ರೀತಿ ನಾವು ವ್ಯಾಯಾಮ ಮಾಡಬೇಕು, ಎಷ್ಟೊತ್ತಲ್ಲಿ ನಿದ್ದೆ ಮಾಡಬೇಕು, ಇದೆಲ್ಲ ಹೇಳಿದ್ದಾರೆ. ಈಗ ಈಗಿನ ಕಾಲದಲ್ಲಿ ಏನಾಗುತ್ತೆ, ಯಾವ ಹೊತ್ತಲ್ಲೋ ಊಟ ಮಾಡ್ತಾರೆ, ಯಾವ ಹೊತ್ತಲ್ಲೋ ನಿದ್ದೆ ಮಾಡ್ತಾರೆ, ಯಾವ ಮಿಡ್ ನೈಟ್ ಆಗಲಿ ಹನ್ನೆರಡು ಗಂಟೆಗೆ ಹೋಗ್ಬಿಟ್ಟು ಆಚೆ ಹೋಗಿ ತಿನ್ನೋದಾಗಲಿ, ಜಂಕ್ ಫುಡ್ ತಿನ್ನೋದಾಗಲಿ, ಇದೆಲ್ಲ ಮಾಡ್ತಾರೆ. ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ದೇಹದಲ್ಲಿ ಒಂದು mini jet lag. Mini jet lag ಅಂದರೆ ಏನು? ಜೆಟ್ ಲ್ಯಾಗ್ ಅಂತ ಹೇಳಿದ್ರೆ ಏನು ಅಂದರೆ, ಒಂದು ದೇಶದಿಂದ ಇನ್ನೊಂದು ದೇಶದಲ್ಲಿ ಪ್ರಯಾಣ ಮಾಡ್ತಾ ಇದ್ದರೆ ನಮ್ಮ ದೇಹದಲ್ಲಿ ಯಾವ ರೀತಿ ವ್ಯತ್ಯಾಸಗಳಾಗುತ್ತೋ ಆ ವ್ಯತ್ಯಾಸ ದೇಹಕ್ಕೆ ತಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗತ್ತೆ. ಹಾಗಾಗ್ಬಿಟ್ಟು ಯಾವ ಹೊತ್ತಲ್ಲೋ ನಿದ್ದೆ ಮಾಡೋದು, ನಮ್ಮ ಕೆಲಸ ಮಾಡೋದ್ರಲ್ಲಿ ನಮ್ಗೆ ಆಸಕ್ತಿ ಇಲ್ಲದೆ ಇರೋದು, ಇದೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ನಮ್ಮ ದಿನಚರ್ಯ ಬೆಳಗಿಂದ ರಾತ್ರಿವರೆಗೂ ನಾವು ಏನೇನು ಮಾಡಬೇಕು, ಹಾಗೆ ರಾತ್ರಿಚರ್ಯ, ರಾತ್ರಿ ಹೊತ್ತಲ್ಲಿ ನಾವೇನೇನು ಮಾಡಬೇಕು, ಎಷ್ಟೊತ್ತಲ್ಲಿ ನಿದ್ದೆ ಮಾಡಬೇಕು, ರಾತ್ರಿ ಹೊತ್ತಲ್ಲಿ ಎಷ್ಟೊತ್ತಲ್ಲಿ ಊಟ ಮಾಡಬೇಕು. ಆಮೇಲೆ ಋತುಚರ್ಯ ಅಂದರೆ ಋತು ಬದಲಾವಣೆ ಆಗ್ತಾ ಇರುತ್ತೆ. ಬೇಸಿಗೆ ಬರುತ್ತೆ, ಮಳೆಗಾಲ ಬರುತ್ತೆ, ಎಲ್ಲ ರೀತಿ ಕಾಲುಗಳು ಬದಲಾವಣೆ ಆಗ್ತಾ ಇರುತ್ತೆ. ಈ ಬದಲಾವಣೆಗೆ ನಮ್ಮ ದೇಹ ಅದನ್ನು ಹೇಗೆ ರೆಸ್ಪಾಂಡ್ ಮಾಡಬೇಕು, ಯಾವ ರೀತಿ ಆಹಾರ ಮಾಡಬೇಕು, ಯಾವ ರೀತಿ ನಾವು ಉಡುಪನ್ನು ಹಾಕೋಬೇಕು, ಯಾವ ರೀತಿ ನಾವು ಎಲ್ಲರ ಹತ್ರನೂ ಮಾತಾಡೋದು, ಎಲ್ಲ ದಿನಚರಿಯ ಋತು. ಸೊ ಮಾನಸಿಕವಾಗಿ ದೇಹ ದೇಹವಾಗಿ ಎಲ್ಲದಕ್ಕೂ ಯಾವ ರೀತಿ ನಾವು ಲೈಫ್ ಸ್ಟೈಲ್ ಅಡಾಪ್ಟ್ ಮಾಡ್ಕೋಬೇಕು, ಇದನ್ನೆಲ್ಲ ನಮ್ಮ ಆಯುರ್ವೇದದಲ್ಲಿ ಹೇಳಿದ್ದಾರೆ. ದಿನಚರ್ಯ, ರಾತ್ರಿಚರ್ಯ ಮತ್ತು ಋತುಚರ್ಯ, ಇದನ್ನು ಯಾಕೆ ಪಾಲಿಸ್ಬೇಕು ನಾವು? ಆಯುರ್ವೇದದಲ್ಲಿ ಕಾಯಿಲೆಗಳು ಬಂದರೆ ಈ ಲಸಿಕೆ ನೀನು ತಗೋಬೇಕು, ಇದರಿಂದ ನಿಂಗೆ ಕಾಯಿಲೆ ಬರಲ್ಲ ಅಂತ ಯಾವಾಗಲೂ ಹೇಳಲ್ಲ. ಕಾಯಿಲೆ ಬಂದರೆ ನೀವು ಅದನ್ನು ಹೇಗೆ ಎದುರಿಸ್ಬೋದು ಅದನ್ನು ಸರಿಯಾದ ರೀತಿಯಲ್ಲಿ ಹೇಳಿದ್ದಾರೆ. ಸೊ ಹಾಗಾಗಿ ಬೆಳಗಿಂದ ರಾತ್ರಿವರೆಗೂ ಮಾಡೋಂಥ ಪಾಲಿಸೋಂಥದ್ದು ದಿನಚರ್ಯ, ರಾತ್ರಿಚರ್ಯ ಆಗಲಿ ಋತುಚರ್ಯ ಆಗಲಿ, ಇದನ್ನು ಏನು ಮಾಡುತ್ತೆ ನಮ್ಮ ದೇಹಕ್ಕೆ?
ಅದನ್ನು ಒಂದು ಸೂತ್ರದಲ್ಲಿ ಹೇಳಿದ್ದಾರೆ, ಸಮದೋಷ ಸಮಾಗ್ನಿಶ್ಚ. ಅಂದರೆ ನಮ್ಮ ದೇಹದಲ್ಲಿರೋಂಥ ದೋಷಗಳೇನಿರುತ್ತೆ ಇದು ಸಮಾವಸ್ಥೆಯಲ್ಲಿರುತ್ತೆ, ಏರ್ಪೇರಾಗಲ್ಲ. ಸಮಾಗ್ನಿಶ್ಚ ಅಂದರೆ ನಮ್ಮ ಅಗ್ನಿಬಲ ಯಾವಾಗಲೂ ಚೆನ್ನಾಗಿರುತ್ತೆ. ಸಮಧಾತು ಮಲಕ್ರಿಯ, ನಮ್ಮ ದೇಹದಲ್ಲಿರೋಂಥ ದೋ ಧಾತುಗಳೇನಿದೆ, ರಸಧಾತು, ರಕ್ತ, ಮಾಂಸ, ಮೇಧಸ್, ಅಸ್ಥಿ, ಮಜ್ಜ ಮತ್ತು ಶುಕ್ರ, ಇದು ದೇಹದ ಧಾತುಗಳು. ಇದು ಅಷ್ಟೇ ಏರ್ಪೇರಾಗಲ್ಲ. ಮಲವಿಸರ್ಜನೆ, ಮೂತ್ರ ವಿಸರ್ಜನೆ ಸರಿಯಾದ ರೀತಿಯಲ್ಲಾಗತ್ತೆ. ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮೇಂದ್ರಿಯ ಮನಃ, ನಮ್ಮ ಆತ್ಮ ಮತ್ತು ಮನಸ್ಸು ಪ್ರಸನ್ನವಾಗಿರುತ್ತೆ. ಆವಾಗ ನಾವು ಸ್ವಸ್ಥರು ಅಂತ ನಾವು ಹೇಳ್ಬೋದು. ಸೊ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ, ಇದು ಸ್ವಸ್ಥವಾಗಿರೋನ್ಗೆ ನಾವು ಹೇಗೆ ನಮ್ಮ ದೇಹನ ಎಲ್ಲ ಕಾಯಿಲೆಗಳಿಂದ ಮತ್ತು ದೇಹದ ವಾತಾವರಣದಲ್ಲಿ ಬದಲಾವಣೆ ಆಗಿರೋದ್ರಿಂದ ನಾವು ಹೇಗೆ ಕಾಪಾಡ್ಕೊಳ್ಳೋದು ಅಂತ ಹೇಳಿ ಇದರಲ್ಲಿ ಹೇಳ್ತೀವಿ. ದಿನಚರ್ಯ ಅಥವಾ ಅಥವಾ ದಿನದ ವೇಳಾಪಟ್ ವೇಳಾಪಟ್ಟಿ, ಟೈಮ್ ಟೇಬಲ್ ಅಂತೇನು ಹೇಳ್ತೀವಿ, ಅದನ್ನು ಶುರು ಮಾಡೋಣವಾ? ಮೊದಲನೇದಾಗಿ ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಠೇತ್ ಸ್ವಸ್ಥೋ ರಕ್ಷಾರ್ಥಂ ಆಯುಷಃ. ಅಂದರೆ ಬರೀ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳೋದ್ರಿಂದ ಸ್ವಸ್ಥನಿಗೆ ಯಾವ ರೀತಿಯೂ ಕಾಯಿಲೆಗಳು ಬರಲ್ಲ, ಮತ್ತು ಅವನಿಗೆ ದೇಹದಲ್ಲಿ ಯಾವ ರೀತಿಯೂ ವ್ಯತ್ಯಾಸಗಳಾಗಲ್ಲ ಅಂತ ಹೇಳಿ ಇದೆ. ಸೊ ಇದು ಈ ಬ್ರಾಹ್ಮಿ ಮುಹೂರ್ತ ಅಂದರೆ ಏನು, ಯಾವ ಕಾಲ ಇದು? ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿದ್ರೆ ಇವಾಗ ದಿನದಲ್ಲಿ ಇವಾಗ ಮೂವತ್ತು ಪ್ರಹರಗಳಿದೆ, ಹದಿನೈದು ದಿನದಲ್ಲಿರುತ್ತೆ, ಹದಿನೈದು ರಾತ್ರಿಯಲ್ಲಿರುತ್ತೆ. ಈ ಕೊನೆ ರಾತ್ರಿ ಪ್ರಹರಗಳು ಎರಡು ಪ್ರಹರ ಇದೆಯಲ್ಲ, ಈ ಹೊತ್ತಲ್ಲಿ ಬ್ರಾಹ್ಮಿ ಮುಹೂರ್ತ ಸ್ಟಾರ್ಟ್ ಆಗ ಅಂದರೆ ಶುರು ಆಗುತ್ತೆ. ಅಂದರೆ ಸುಮಾರು ಒಂದು ತೊಂಬತ್ತಾರು ನಿಮಿಷ ಸೂರ್ಯೋದಯಕ್ಕೆ ಮುಂಚೆ, ಇದಕ್ಕೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿ ಕರಿತೀವಿ. ಬ್ರಾಹ್ಮಿ ಮುಹೂರ್ತ ಅಂತ ಯಾಕೆ ಕರಿತೀವಿ? ಇದು ಬ್ರಹ್ಮನ್ ವೇಳೆ, ಬ್ರಹ್ಮ ಇದು ಉತ್ಪತ್ತಿ ಮಾಡೋಂಥ ಒಂದು ಕಾಲ, ಇದು ಬ್ರಹ್ಮೋತ್ಪತ್ತಿ ಕಾಲ ಅಂಥೇಳಿ. ಹಾಗಾಗ್ಬಿಟ್ಟು ಎಲ್ಲ ರೀತಿನೂ ಕ್ರಿಯೇಷನ್ ಅನ್ನೋದು ಏನಿದೆ ಇದು ಬ್ರಾಹ್ಮಿ ಮುಹೂರ್ತದಲ್ಲಿ ಶುರು ಆಗುತ್ತೆ. ಇದರಲ್ಲಿ ದೈವಿಕವಾಗಿರೋಂಥ ಅಗ್ನಿ, ಮೆಟಬಾಲಿಸಮ್ ತುಂಬ ಆ್ಯಕ್ಟಿವ್ ಆಗಿರುತ್ತೆ ಈ ಹೊತ್ತಲ್ಲಿ. ಹಾಗಾಗ್ಬಿಟ್ಟು ಈ ಹೊತ್ತಲ್ಲಿ ಏಳದಿಂದ ನಮ್ಮ ಮನಸ್ಸು ತುಂಬಾ ಶಾಂತವಾಗಿರುತ್ತೆ ಒಂದು. ಎರಡನೇದು, ಎಲ್ಲ ಒಂದು ಆಧ್ಯಾತ್ಮಿಕ ಕ್ರಿಯೆಗಳಿಗೆ ಇದು ಒಂದು ಸೂಕ್ತವಾಗಿರೋಂಥ ಒಂದು ವೇಳೆ. ಹಾಗೆಯೇ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಈ ಹಾಡು ಹಾಡ ಹಾಡಾರಿಕೆ ಮಾಡೋರು, ಸಂಗೀತಗಾರರು ಮತ್ತು ವೇದ ಪಠನೆ ಮಾಡೋರು, ಇವ್ರಿಗೆಲ್ಲನೂ ಇದು ಒಂದು ಸೂಕ್ತವಾಗಿರೋಂಥ ವೇಳೆ. ಯಾಕೆ ಸೂಕ್ತವಾಗಿರೋಂಥ ವೇಳೆ? ಈ ಹೊತ್ತಲ್ಲಿ ನೀನು ಏನು ಬಾಯಿ ಪಾಠ ಮಾಡಿದ್ರು ನಿಂಗೆ ಸಲೀಸಾಗಿ ಬಂದ್ಬಿಡುತ್ತೆ.
ಹಾಗಾಗಿ ಹುಡುಗರು ಕೂಡ ನಾವು ಹೇಳ್ತೀವಿ, ಇಷ್ಟೊತ್ತಲ್ಲಿ ಎದ್ಬಿಟ್ಟು ನೀನು ವೇದ ಪಠಣೆ ಮಾಡು, ನಿನ್ಗೆ ಯಾವ್ದು ಬರುತ್ತೋ ಈ ಈ ಪಾಠ ನೀನು ಓದಬೇಕೋ ಅದನ್ನು ಗಟ್ಟು ಮಾಡಬೇಕಾದ್ರೆ ನೀನು ಈ ಹೊತ್ತು ಸೂಕ್ತವಾಗಿರೋಂಥ ವೇಳೆ. ಆಮೇಲೆ ಹಾಗೆಯೇ ನಾವು ಇವಾಗ ಏನೋ ಒಂದು ನಮ್ಗೆ ಯೋಚನೆ ಇರುತ್ತೆ ಅಥವಾ ನಮಗೇನಾದರೂ ಒಂದು ಸಂದರ್ಭ ಬಂದಿರುತ್ತೆ, ಅದಕ್ಕೆ ನಮಗೆ ಸರಿಯಾದ ರೀತಿಯಲ್ಲಿ ನಾವು ಹೇಗೆ ಇದನ್ನು ನಾವು ಇದನ್ನು ಅಡ್ರೆಸ್ ಮಾಡಬೇಕು ಅಂತ ಹೇಳಿ ನಮ್ಗೆ ಗೊತ್ತಾಗಬೇಕಾದ್ರೆ ಇದು ಸೂಕ್ತವಾಗಿರೋಂಥ ವೇಳೆ. ಯಾಕಂತ ಹೇಳಿದ್ರೆ ಬ್ರಹ್ಮ ದೈವಿಕವಾಗಿರೋಂಥ ಒಂದು ಅಗ್ನಿ ಈ ಹೊತ್ತಲ್ಲಿ ಪ್ರಾರಂಭ ಆಗುತ್ತೆ. ಇದೇನು ಮಾಡುತ್ತೆ ಅಂದರೆ ಸೂಕ್ಷ್ಮ ಸ್ಥಿತಿಯಿಂದ ಸ್ಥೂಲವಾದ ರೂಪಕ್ಕೆ ಬದಲಾವಣೆ ಮಾಡುತ್ತೆ. ಹಾಗಾಗ್ಬಿಟ್ಟು ನಾವು ಯಾವುದು ಘಟನೆ ಯಾವುದಾದ್ರೂ ಕೆಲಸ ಈ ಹೊತ್ತಲ್ಲಿ ನಾವು ಶುರು ಮಾಡಿದ್ರೆ ಅದು ತುಂಬಾ ಫಲಕಾರಿಯಾಗಿರುತ್ತೆ. ಇದಕ್ಕೆ ಯಾಕೆ ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ? ಇದಲ್ಲಿ ಒಂದು ಅದ್ಭುತವಾದ ಒಂದು ಶಕ್ತಿ ಇದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಏನಾಗುತ್ತೆ, ಇವಾಗ ಹಗಲೊತ್ತಲ್ಲಿ ಏನಾಗುತ್ತೆ, ಚಟುವಟಿಕೆ ತುಂಬಾ ಇರುತ್ತೆ. ಆದರೆ ರಾತ್ರಿ ಹೊತ್ತೇನಾಗುತ್ತೆ, ಇದು ವಿಶ್ರಾಂತದ ವೇಳೆ. ಹಾಗಾಗ್ಬಿಟ್ಟು ಏನಾಗುತ್ತೆ, ಈ ಚಟುವಟಿಕೆ ಕೆಲಸದಿಂದ ಈ ಅಂದರೆ ವಿಶ್ರಾಂತಿ ವೇಳೆಗಾಗಲಿ ಅಥವಾ ವಿಶ್ರಾಂತಿ ವೇಳೆಯಿಂದ ಚಟುವಟಿಕೆ ಹೊತ್ತಿಗೆ ನಾವು ಬದಲಾವಣೆ ಆಗಬೇಕಾದ್ರೆ ಕೆಲವು ಅಂತಃಸ್ರಾವಗಳು ಕೆಲಸ ಮಾಡಬೇಕು. ಆ ಅಂತಃಸ್ರಾವದಲ್ಲಿ ವಾತಾವರಣದಲ್ಲಿ ಚಳವಳಿಸ್ತಾ ಇರುತ್ತೆ, ಅದು ಕೆಲಸ ಮಾಡುತ್ತೆ. ಹಾಗಾಗಿ ಈ ಹೊತ್ತಲ್ಲಿ ಏನಾಗುತ್ತೆ ಅಂದರೆ, ಇವಾಗ ಒಂದು ಘಟನೆಯಿಂದ ನಾವು ಇವಾಗ ಚಟುವಟಿಕೆಯಿಂದ ನಾವು ತುಂಬ ವಿಶ್ರಾಂತಿ ತಗೋಬೇಕು ಅಂತ ಹೇಳಿದ್ರೆ ಒಂದು ಹೊತ್ತಿರುತ್ತೆ. ಆ ಹೊತ್ತು ತುಂಬ ಮೌನವಾಗಿರೋಂಥ ವ್ರತ ಅಂದರೆ ಹೊತ್ತು. ಇದು ಬದಲಾವಣೆಗೆ ಕಾರಣ. ಅಂದರೆ ಬದಲಾವಣೆ ಇದರಲ್ಲಿ ಸಲೀಸಾಗಿ ಆಗಬೇಕಾದ್ರೆ ಸ್ವಲ್ಪ ಹೊತ್ತಾಗುತ್ತೆ, ಒಂದು ಸ್ವಲ್ಪ ಹೊತ್ತಿರುತ್ತೆ, ಮೌನವಾಗಿರೋಂಥ ಒಂದು ಹೊತ್ತಿರುತ್ತೆ. ಈ ಹೊತ್ತಿಗೆ ನಾವು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಅಂದರೆ ಚಟುವಟಿಕೆಯಿಂದ ವಿಶ್ರಾಂತಿ ವೇಳೆಗೆ ಬದಲಾವಣೆ ಆಗಂಥ ವೇಳೆ. ಚಟುವಟಿಕೆ ಆಗಬೇಕಾದ್ರೆ ಕೆಲವು ಹಾರ್ಮೋನ್ಸ್ ಇರುತ್ತೆ. ಚಟುವಟಿಕೆಗೆ ಸಿರೋಟಿನಿನ್ ಅಂತ ಹೇಳ್ಬಿಟ್ಟು ಹಾರ್ಮೋನ್ ಇರುತ್ತೆ. ಈ ಹಾರ್ಮೋನಲ್ಲಿ ಏನಾಗುತ್ತೆ, ಈ ಹಾರ್ಮೋನಲ್ಲಿ ಈ ರೀತಿ ನಮ್ಮ ದೇಹದಲ್ಲಿ ಸೆರೋಟಿನಿನ್ ಬಂದು ಸೇರ್ಕೊಳ್ತು ಅಂದರೆ ನಮಗೆ ಕೆಲಸ ಮಾಡೋದ್ರಲ್ಲಿ ಆಸಕ್ತಿ ಇರುತ್ತೆ. ಹಾಗೆ ರಾತ್ರಿ ಹೊತ್ತು ಮೆಲಾಟಿನಿನ್ ಅಂಥೇಳಿ ಹಾರ್ಮೋನದ್ದು ತುಂಬಾ ಶಕ್ತಿಕಾರವಾಗಿಂತ ಕೆಲಸ ಮಾಡುತ್ತೆ. ಈ ಮೆಲಾಟಿನಿನ್ ದೇಹದಲ್ಲಿ ಸಮ ಪ್ರಮಾಣದಲ್ಲಿ ಇತ್ತು ಅಂತ ಹೇಳಿದ್ರೆ ಅವಾಗ ಏನಾಗುತ್ತೆ, ನಮಗೆ ನಿದ್ದೆ ಸರಿಯಾದ ಹೊತ್ತಲ್ಲಿ ಬರುತ್ತೆ. ಇಲ್ದರೆ ಕೆಲವ್ರು ಹೇಳ್ತಾರೆ ನಂಗೆ ನಿದ್ದೆನೇ ಬರಲ್ಲ ಅಂಥೇಳಿ. ಇದೇ ಕಾರಣ. ಹಾಗಾಗಿ ಈ ಬದಲಾವಣೆ ಆಗೋಂತಹ ವೇಳೆ ಇರುತ್ತಲ್ಲ, ಆ ನಿಶಬ್ದವಾಗಿ ಕೆಲವು ಹೊತ್ತಿರುತ್ತೆ. ಈ ಹೊತ್ತೇನಿದೆ ಇದಕ್ಕೆ ನಾವು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಅದಕ್ಕೆ ಇದಕ್ಕೆ ಅದ್ಭುತವಾಗಿ ಇರೋಂಥ ಶಕ್ತಿ ಇರುತ್ತೆ. ಮತ್ತು ತುಂಬ ಇದರಲ್ಲಿ ಸಾಕಷ್ಟು ನಮ್ಮ ದೇಹದಲ್ಲಿ ಬದಲಾವಣೆ ತರಿಸುತ್ತೆ.